ಎಷ್ಟೇ ವರ್ಷಗಳಿಂದ ಬಂಗಿರಲಿ, pigmentation ಆಗಿರಲಿ, ಕಪ್ಪು ಕಲೆಗಳಾಗಿದ್ದರೂ ಕೂಡ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಇದನ್ನು ಅಪ್ಲೈ ಮಾಡಿ ಬೆಳಗ್ಗೆ ಮುಖ ತೊಳಿರಿ, ಎಷ್ಟು ಬೇಗ ಕಡಿಮೆ ಆಗತ್ತೆ ಅಂತ. ಹೌದು ಫ್ರೆಂಡ್ಸ್, ಅದ್ಭುತವಾದಂಥ ಮನೆ ಮದ್ದನ್ನು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮಗೆ ಸಿಗತ್ತೆ. pigmentation ಡಾರ್ಕ್ ಸ್ಪಾಟ್ಸ್ಗಳು ಹೇಗಾಗುತ್ತೆ ಅಂದರೆ, ಸ್ಕಿನ್ನಲ್ಲಿ ಮೆಲನಿನ್ ಪ್ರೊಡಕ್ಷನ್ ಜಾಸ್ತಿ ಆಗೋದ್ರಿಂದ ಮುಖದಲ್ಲಿ ಬಂಗಾಗಲಿಕ್ಕೆ ಕಾರಣ ಆಗುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದ್ರು ಮತ್ತು ಏಜ್ ಆಗ್ತಾ ಬಂದ ಹಾಗೆ ಕೂಡ ಬಂಗಾಗತ್ತೆ. ಅದ್ರ ಜೊತೆಗೆ ನಮ್ಮ ಸ್ಕಿನ್ ಸನ್ನಿಗೆ ಎಕ್ಸ್ಪೋಸ್ ಆದಾಗ ಸೂರ್ಯನಿಂದ ಬರುವಂಥ ಯು ವಿ ರೇಸಿನಿಂದ ಕೂಡ ಬಂಗಾಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಡರ್ಮಟಾಲಜಿಕಲ್ ಕಂಡೀಷನ್ಸ್, ಏಜ್, ಹೆರಿಡಿಟಿ ಮತ್ತು ಯಾವುದೇ ರೀತಿಯ ಸ್ಕಿನ್ ಇಂಜ್ಯೂರ್ಡ್ ಆಗಿದ್ದರೆ, ಇನ್ಫ್ಲಮೇಷನ್ ಆಗಿದ್ರೂ ಕೂಡ ಬಂಗಾಗುವಂಥ ಸಾಧ್ಯತೆ ತುಂಬಾ ಇರುತ್ತೆ. ತುಂಬ ಜನ ನೀವು ಕಮೆಂಟ್ಸಲ್ಲಿ ಕೇಳಿದರೆ, ಮೇಡಮ್ ಒಂದು ಸೂಪರ್ ಆದಂಥ ಮನೆ ಮದ್ದನ್ನು ಹೇಳಿ, ಬಂಗು ತುಂಬಾ ನನ್ನ ಮುಖದಲ್ಲಿ ಆಗ್ತಾ ಇದೆ ಅಂಥೇಳಿ. ನಿಮಗೆ ಎಷ್ಟೇ ದಿನಗಳಿಂದ ಎಷ್ಟೇ ವರ್ಷಗಳಿಂದ ಬಂಗಿದ್ರೂ ಕೂಡ ಇವತ್ತಿನ ಮನೆ ಮದ್ದು ಮಾಡಿ ನೋಡಿ, ಎಷ್ಟು ಬೇಗ ನಿಮ್ಮ ಮುಖದಲ್ಲಿರುವ ಬಂಗು ಕಡಿಮೆ ಆಗುತ್ತೆ, ಮುಖದಲ್ಲಿರುವಂಥ ಕಪ್ಪು ಕಲೆಗಳು ಕ್ಲಿಯರ್ ಆಗುತ್ತೆ, ನಿಮ್ಮ ಮುಖ ವೈಟ್ ಆಗುತ್ತೆ, ಬ್ರೈಟ್ ಆಗುತ್ತೆ. ಇವಾಗ ಈ ರೆಮಿಡಿ ಮಾಡಲಿಕ್ಕೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಆಲೂಗಡ್ಡೆ. ಇಲ್ಲಿ ನಾನು ಆಲೂಗಡ್ಡೆಯನ್ನು ಸಿಪ್ಪೆ ಸಮೇತ ತುರ್ಕೊಳ್ತಾ ಇದ್ದೀನಿ ನೋಡಿ. ನೀವು ಆಲೂಗಡ್ಡೆನ ಫಸ್ಟು ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ, ಅದರಲ್ಲಿರುವ ಮಣ್ಣು ಧೂಳು ಎಲ್ಲ ಹೋಗಬೇಕು. ಇವಾಗ ನೋಡಿ, ನಾನಿಲ್ಲಿ ಅರ್ಧ ಆಲೂಗಡ್ಡೆಯನ್ನು ತುರ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆಯಲ್ಲಿ ರಿಚ್ ಆದಂಥ ಎನ್ಸೈಮ್ಸ್ಗಳಿವೆ, ವಿಟಮಿನ್ಸ್ಗಳಿದೆ, ಮಿನರಲ್ಸ್ಗಳಿದೆ. ಈ ಎಲ್ಲವೂ ನಮ್ಮ ಸ್ಕಿನ್ನನ್ನು ಲೈಟನ್ ಮಾಡುತ್ತೆ. ಹೇಗೆ ಅಂದರೆ, ನಮ್ಮ ಮುಖದ ಚರ್ಮದಲ್ಲಿ ಎಕ್ಸೆಸಿವ್ ಆದಂಥ ಮೆಲನಿನ್ ಪ್ರೊಡಕ್ಷನನ್ನು ಇದು ಬಂದ್ ಮಾಡುತ್ತೆ, ಕಡಿಮೆ ಮಾಡುತ್ತೆ. ಇದರಿಂದ ಈಸಿಯಾಗಿ pigmentation ರಿಮೂವ್ ಆಗುತ್ತೆ, ಬಂಗು ಕಡಿಮೆ ಆಗುತ್ತೆ, ಜೊತೆಗೆ ನಮ್ಮ ಸ್ಕಿನ್ ಲೈಟನ್ ಆಗುತ್ತೆ, ಜೊತೆಗೆ ನಮ್ಮ ಸ್ಕಿನ್ ಟೋನ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಮ್ಮ ಸ್ಕಿನ್ ಸನ್ನಿಗೆ ಎಕ್ಸ್ಪೋಸ್ ಆದಾಗಲೂ ಕೂಡ pigmentation ಹಾಗೆ ಬಂದ್ಬಿಡುತ್ತೆ. ತುಂಬ ಜನ ಟೂರಿಗೆ ಹೋದಾಗ, ಟ್ರಿಪ್ಪಿಗೆ ಹೋದಾಗ ಕೂಡ ಮುಖ ತುಂಬಾ ಪಿಗ್ಮೆಂಟ್ ಆಗಿಬಿಟ್ಟಿರುತ್ತೆ, ಡಲ್ ಆಗ್ತಾ ಇರುತ್ತೆ, ಒಂದು ಲೇಯರ್ ಅವರ ಬಣ್ಣನೇ ಚೇಂಜ್ ಆಗುತ್ತೆ. ಈ ಆಲೂಗಡ್ಡೆ ರಸ ಇಂತಹ ಸಮಸ್ಯೆಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಮಗಿವಾಗ ಬೇಕಾಗಿದ್ದು ಆಲೂಗಡ್ಡೆ ಜ್ಯೂಸ್ ಎರಡರಿಂದ ಮೂರು ಸ್ಪೂನ್ ಆದರೆ ಸಾಕು. ನೋಡಿ, ಈ ರೀತಿ ನಾವು ಆಲೂಗಡ್ಡೆ ಜ್ಯೂಸನ್ನು ತೊಗೊಳ್ಬೋದು. ಇಲ್ಲ ನೀವು ಮಿಕ್ಸಿಗೆ ಡೈರೆಕ್ಟಾಗಿ ಆಲೂಗಡ್ಡೆಯನ್ನು ಹಾಕಿ ಅದರ ಜ್ಯೂಸನ್ನಾದರೂ ಬೇಕಾದರೆ ತೊಗೊಳ್ಬೋದು. ಒಟ್ಟಿನಲ್ಲಿ ನಮಗೆ ಆಲೂಗಡ್ಡೆ ಜ್ಯೂಸ್ ಬೇಕು. ನೋಡಿ, ಇಲ್ಲಿ ನಾನು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಆಲೂಗಡ್ಡೆ ಜ್ಯೂಸನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಸ್ಟೆಪ್ ಏನು ಅಂದರೆ, ಈ ರೀತಿಯ ಒಂದು ಸಾಣೆಕಲ್ಲನ್ನು ತಗೊಳ್ಳಿ. ಒಂದು ವೇಳೆ ನಿಮ್ಮ ಮನೇಲಿ ಸಾಣೆಕಲ್ಲಿಲ್ಲ ಅಂತಂದರೆ ಈ ತರಿತರಿಯಾದಂಥ ಬಟ್ಟೆಗೆ ಒಗೆಯುವಂಥ ಕಲ್ಲು ಇರುತ್ತಲ್ಲ, ಅದಾದರೂ ಪರವಾಗಿಲ್ಲ. ಇಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ಆಲೂಗಡ್ಡೆ ಜ್ಯೂಸನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಜ್ಯೇಷ್ಠ ಮಧು ಅಂತ ಹೇಳಿ ಇದು ನಿಮಗೆ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಜ್ಯೇಷ್ಠ ಮಧು ಕೂಡ ನಮ್ಮ ಮುಖದಲ್ಲಿರುವಂಥ ಕಪ್ಪು ಕಲೆಗಳನ್ನು ಹೋಗಲಾಡಿಸ್ಲಿಕ್ಕೆ, ಅದನ್ನು ಲೈಟ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಜ್ಯೇಷ್ಠ ಮಧುವನ್ನು ನಾವು ಈ ರೀತಿ ಆಲೂಗಡ್ಡೆ ರಸದಲ್ಲಿ ತೇಯಬೇಕು. ನೋಡಿ, ನಮಗೆ ಒಂದು ಸ್ಪೂನ್ ಆಗುವಷ್ಟು ಜ್ಯೇಷ್ಠ ಮಧು ಪೇಸ್ಟ್ ಸಿಕ್ಕರೆ ಸಾಕು. ನೋಡಿ, ಈ ಥರ ನೀವು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಜ್ಯೇಷ್ಠ ಮಧುವಿನಲ್ಲಿರುವಂಥ ಒಂದು ರೀತಿಯ ಕಾಂಪೌಂಡ್ ನಮ್ಮ ಮುಖದಲ್ಲಿ ಯಾವುದೇ ರೀತಿಯ ಪಿಗ್ಮೆಂಟೇಷನ್ ಇದ್ದರೆ, ಕಪ್ಪು ಕಲೆಗಳಾಗಿದ್ದರೂ ಅದನ್ನು ಹೋಗಲಾಡಿಸೋಕ್ಕೆ, ಅದನ್ನು ಲೈಟನ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ. ನೆಕ್ಸ್ಟ್ ನಾವು ಸ್ವಲ್ಪ ಉಳಿದಂಥ ಆಲೂಗಡ್ಡೆ ರಸವನ್ನು ಮತ್ತೆ ಹಾಕ್ಕೊಂಡ್ಬಿಟ್ಟು ಜಾಯಿಕಾಯಿ ಅಂತೀವಿ ನೋಡಿ, ಇದನ್ನು ಮಸಾಲೆ ಪದಾರ್ಥಗಳಲ್ಲಿ ಉಪಯೋಗಿಸ್ತಾರೆ. ಅಂದರೆ ಪಲಾವ್ ಮಾಡಲಿಕ್ಕೆ ಮತ್ತು ಈ ಬಾಣಂತಿಯರಿಗೂ ಕೂಡ ಇದನ್ನು ಉಪಯೋಗಿಸ್ತಾರೆ. ಇದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ನೋಡಿ, ಇದು ನಿಮಗೆ ಜಾಜಿಕಾಯಿ, ಜಾಯಿಕಾಯಿ ಅಂತಾರೆ. ಇದು ಆಯುರ್ವೇದಿಕ್ ಶಾಪಲ್ಲಿ ನಿಮಗೆ ಸಿಗುತ್ತೆ. ಇದು ಕೂಡ ಪಿಗ್ಮೆಂಟೇಷನನ್ನು, ಬಂಗನ್ನು, ಕಪ್ಪು ಕಲೆಗಳನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಕೂಡ ನಾವು ಆಲೂಗಡ್ಡೆ ರಸದಲ್ಲಿ ಈ ಥರ ತೈಕೊಳ್ಬೇಕು. ನಮಗೆ ಒಂದು ಸ್ಪೂನು ಆಗುವಷ್ಟು ಜಾಯಿಕಾಯಿ ಪೇಸ್ಟ್ ಸಿಕ್ಕರೆ ಸಾಕು. ಈ ಜಾಯಿಕಾಯಿ ನಮ್ಮ ಸ್ಕಿನ್ ಟೋನನ್ನು ಇಂಪ್ರೂವ್ ಮಾಡುತ್ತೆ. ಯಾವುದೇ ರೀತಿಯ ಮುಖದಲ್ಲಿ ಆ್ಯಕ್ನೆ ಪ್ರಾಬ್ಲಮ್ಸ್ ಇದ್ದರೆ, ಬ್ಲಮಿಷಸ್ ಇದ್ದರೂ ಕೂಡ ಅದನ್ನು ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ಜೊತೆಗೆ ತುಂಬ ಜನಕ್ಕೆ ಮೆನೋಪಾಸ್ ಸಂದರ್ಭದಲ್ಲಿ ಸ್ಕಿನ್ನಲ್ಲಿ, ಅಂದರೆ ನಮ್ಮ ಇಡೀ ಬಾಡಿಯಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತಲ್ಲ, ಆವಾಗ ಕೂಡ ಮುಖದಲ್ಲಿ ಪಿಗ್ಮೆಂಟೇಷನ್ ಆಗುತ್ತಲ್ಲ, ಅಂತಹ ಸಮಯದಲ್ಲೂ ಕೂಡ ಈ ಜಾಯಿಕಾಯಿ ಪೇಸ್ಟನ್ನು ಅಪ್ಲೈ ಮಾಡೋದ್ರಿಂದ ನಮ್ಮ ಫೇಸಲ್ಲಿ ಯಾವುದೇ ರೀತಿಯ ಡಲ್ ಆಗಿದ್ದರೂ ಕೂಡ, ಕಪ್ಪು ಕಲೆಗಳಾಗಿದ್ದರೂ, ಏನೇ ಚೇಂಜಸ್ ಆಗಿದ್ದರೂ ಕೂಡ ಕಡಿಮೆ ಆಗುತ್ತೆ. ಇವಾಗ ನಾವು ಜಾಯಿಕಾಯಿ ಪೇಸ್ಟನ್ನು ಅದೇ ಬೌಲಿಗೆ ಹಾಕ್ಕೊಳ್ಳೋಣ. ನೋಡಿ, ನೆಕ್ಸ್ಟ್ ನಾವು ಆಲಮ್ ಅಥವಾ ಸ್ಫಟಿಕ ಅಂತಾರೆ, ಕೆಲವರು ಪಟಿಕ ಅಂತಾರೆ. ನೋಡಿ, ಈ ರೀತಿ ಇರುತ್ತೆ. ಇದು ಕೂಡ ನಿಮಗೆ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸ್ಕೊಳ್ಳೋಣ. ಇಲ್ಲಿ ನೋಡಿ, ಕಾಲು ಸ್ಪೂನ್ ಆಗುವಷ್ಟು ನಾನು ಆಲಮ್ ಪುಡಿನ ತಗೊಳ್ತಾ ಇದ್ದೀನಿ. ಇದನ್ನು ನಾವು ಸ್ವಲ್ಪ ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಇದು ಕೂಡ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಒಂದು ವೇಳೆ ನಮ್ಮ ಫೇಸಲ್ಲಿ ಯಾವುದೇ ರೀತಿಯ ಇನ್ಫ್ಲಮೇಷನ್ನಿಂದ ಕಪ್ಪು ಕಲೆಗಳಾಗಿದ್ದರೆ, ಇಲ್ಲ ನಮ್ಮ ಸ್ಕಿನ್ ಪೋರ್ಸ್ ಒಳಗಡೆ ಬ್ಯಾಕ್ಟೀರಿಯಾಗಳು ಅಥವಾ ಡರ್ಟ್ ಅಥವಾ ಧೂಳು ಹೆಚ್ಚಿನ ಪ್ರಮಾಣದಲ್ಲಿ ಸೇರಿಕೊಂಡಿದ್ರೂ ಕೂಡ ನಮ್ಮ ಮುಖ ತುಂಬಾ ಕಪ್ಪಾಗಿರುತ್ತೆ ಆ ಪ್ಲೇಸಲ್ಲಿ. ಅದನ್ನೆಲ್ಲ ಎಳೆದು ತೆಗೆಯುವಂಥ ಶಕ್ತಿ ಈ ಆಲಮ್ ಅಥವಾ ಸ್ಫಟಿಕಕ್ಕಿದೆ. ಹಾಗಾಗಿ ನಾವು ಈ ಪೌಡ್ರನ್ನ ಯೂಸ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಸ್ವಲ್ಪ ಚೆನ್ನಾಗಿ ನೈಸಾಗಿ ನೀವು ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಈ ಆಲಮ್ ನಮ್ಮ ಫೇಸಲ್ಲಿ ಯಾವುದೇ ರೀತಿಯ ಕಟ್ಸ್ ಆಗಿದ್ದರೆ, ಯಾವುದೇ ರೀತಿಯ ಇನ್ಫ್ಲಮೇಷನ್ ಆಗಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ಇವಾಗ ನೋಡಿ, ನಾವು ಎರಡು ರೀತಿಯ ಪೇಸ್ಟನ್ನು ತಯಾರಿ ಮಾಡ್ಕೊಂಡಿದ್ದೀವಲ್ಲ, ಜಾಯಿಕಾಯಿ ಮತ್ತು ಜ್ಯೇಷ್ಠ ಮಧುದ ಪೇಸ್ಟು, ಇದಕ್ಕೆ ಈ ಆಲಮ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ತೆಗೆದುಕೊಂಡಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ತುಂಬಾ ಸೂಪರಾಗಿ ಕೆಲಸ ಮಾಡುತ್ತೆ. ಫ್ರೆಂಡ್ಸ್, ಇವಾಗ ನಾವು ಎರಡರಿಂದ ಮೂರು ಹನಿ ಲಿಂಬೆ ಹಣ್ಣಿನ ರಸವನ್ನು ತಗೊಳ್ಳೋಣ. ಲಿಂಬೆ ಹಣ್ಣಿನ ರಸ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಪಿಗ್ಮೆಂಟೇಷನನ್ನು ಅದನ್ನು ಲೈಟ್ ಮಾಡೋಕ್ಕೆ ಎಕ್ಸಲೆಂಟಾಗಿ ವರ್ಕ್ ಆಗುತ್ತೆ. ಈ ಲೆಮನಲ್ಲಿರುವಂಥ ವಿಟಮಿನ್ ಸಿ ಅಂಶ, ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ತುಂಬ ನ್ಯಾಚುರಲ್ ಆಗಿ ಬ್ಲೀಚಿಂಗ್ ಏಜೆಂಟ್ ಆಗಿ ನಮ್ಮ ಮುಖದಲ್ಲಿ ಪಿಗ್ಮೆಂಟೇಷನ್ ಒಂದೇ ಅಲ್ಲ, ಹೈಪರ್ ಪಿಗ್ಮೆಂಟೇಷನ್ ಆಗಿದ್ರು, ತುಂಬ ಡೀಪಾಗಿ ತುಂಬ ಕಪ್ಪು ಕಲೆಗಳು ಮುಖ ತುಂಬ ಪಿಗ್ಮೆಂಟ್ ಆಗಿದ್ರು ಕೂಡ ಅದನ್ನೆಲ್ಲ ರೆಡ್ಯೂಸ್ ಮಾಡುವಂತಹ ಶಕ್ತಿ ಈ ಲೆಮನಿಗಿದೆ. ಇವಾಗ ನಾವು ಈ ಪದಾರ್ಥಗಳನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೂಪರ್ ಆಗಿರುವಂಥ ಅದ್ಭುತವಾದಂಥ ಹೋಮ್ ರೆಮಿಡಿ ತಯಾರಾಯಿತು ನೋಡಿ. ಇದನ್ನು ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ನಿಮಗೆ ಹೇಳ್ತೀನಿ. ಫಸ್ಟ್ ನಾವು ನಮ್ಮ ಮುಖವನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ನಾವು ವಾಶ್ ಮಾಡ್ಕೊಂಡು ಬರಬೇಕು. ತಣ್ಣೀರಲ್ಲ, ಸ್ವಲ್ಪ ನೀರು ಬಿಸಿ ಇರಬೇಕು. ನೀಟಾಗಿ ವಾಶ್ ಮಾಡ್ಕೊಂಡು ಬಂದು ಮುಖವನ್ನು ಮುಖವನ್ನು ನೀರು ಹೋಗುವ ಹಾಗೆ ಒರೆಸ್ಕೊಳ್ಳಿ. ನೆಕ್ಸ್ಟು ನಾವು ತಯಾರಿಸಿದಂತಹ ಈ ಮನೆಮದ್ದನ್ನು ನೋಡಿ, ಎಲ್ಲಿ ನಿಮ್ಮ ಮುಖದಲ್ಲಿ ಪಿಗ್ಮೆಂಟ್ ಆಗಿದೆ, ಎಲ್ಲಿ ಕಪ್ಪು ಕಲೆಗಳಾಗಿದೆ, ಅಲ್ಲಿ ಆ ಪ್ಲೇಸಲ್ಲಿ ನೀಟಾಗಿ ನೀವು ಅಪ್ಲೈ ಮಾಡ್ಕೊಳ್ಳಿ. ನೀವು ಈ ರೀತಿ ಬ್ರಷಿನಿಂದಾದರೂ ಅಪ್ಲೈ ಮಾಡ್ಬೋದು, ಇಲ್ಲ ನಿಮ್ಮ ಬೆರಳುಗಳಿಂದ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೋದು. ನೋಡಿ, ಲೈಟಾಗಿ ಅಪ್ಲೈ ಮಾಡಿ, ಏನು ಪ್ರೆಸ್ ಮಾಡಿ ಅದನ್ನು ಡೀಪಾಗಿ ನೀವು ಇದು ಮಾಡಬೇಕು ಅಂತಿಲ್ಲ. ನೋಡಿ, ಈ ರೀತಿ ನಿಧಾನವಾಗಿ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗ್ತಾ ಇದೆ, ಕೆಲವೊಂದು ಸಲ ವೈಟ್ ಪ್ಯಾಚಸ್ ಫಸ್ಟ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಅದು ಬ್ಲ್ಯಾಕಿಗೆ ಟರ್ನ್ ಆಗುತ್ತೆ. ಅಂತಹ ಪ್ಲೇಸಲ್ಲೆಲ್ಲ ನೀವು ಈ ಮನೆಮದ್ದನ್ನು ಅಪ್ಲೈ ಮಾಡಿ ನೋಡಿ. ಈ ರೀತಿ ತುಂಬ ಜನಕ್ಕೆ ಮೂಗಿನ ಮೇಲೆ ಪಿಗ್ಮೆಂಟೇಷನ್ ಜಾಸ್ತಿ ಆಗ್ತಾ ಇರುತ್ತೆ, ಯಾಕಂದರೆ ಅದು ತುಂಬ ಹೈಟಲ್ಲಿರುತ್ತಲ್ಲ ಅದರಿಂದ. ಆಮೇಲೆ ಕೆಲವರಿಗೆ ಹಣೆ ಮೇಲೆ ಆಗ್ತಾ ಇರುತ್ತೆ, ಮತ್ತು ಕೆಲವರಿಗೆ ಹುಬ್ಬಿನ ಮೇಲ್ಭಾಗದಲ್ಲಿ ಆಗ್ತಾ ಇರುತ್ತೆ. ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನೀವು ಒನ್ ಲೇಯರ್ ಅಪ್ಲೈ ಮಾಡಿದ್ಮೇಲೆ ಮತ್ತು ಒಂದು ಲೇಯರ್ ಸ್ವಲ್ಪ ಡ್ರೈ ಆಗ್ತಾ ಬಂತು ಅಂದರೆ ಇನ್ನೊಂದು ಲೇಯರ್ ನೀಟಾಗಿ ಫೇಸಿಗೆ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಅಪ್ಲೈ ಮಾಡಿದ ಮೇಲೆ ನೀವು ಸ್ವಲ್ಪ ಅದು ಒಣಗಲಿಕ್ಕೆ ಬಿಡಬೇಕು, ಆಮೇಲೆ ನೀವು ಮಲಗಬೇಕು. ಯಾಕಂದರೆ ನೀವು ಅಪ್ಲೈ ಮಾಡಿದ ತಕ್ಷಣ ಮಲ್ಕೊಂಡ್ರೆ ಅದೆಲ್ಲ ವೇಸ್ಟ್ ಆಗುತ್ತೆ, ಬೆಡ್ಶೀಟಿಗೆಲ್ಲ ಅಂಟ್ಬಿಡುತ್ತೆ. ಹಾಗಾಗಿ ನೋಡಿ, ನಿಮಗೆ ಟೈಮ್ ಇರಬೇಕು. ಇದನ್ನು ಅಪ್ಲೈ ಮಾಡ್ಕೊಂಡ ತಕ್ಷಣ ನಿಮ್ಮ ಮುಖದಲ್ಲಿ ಹಾಗೆ ಇಟ್ಕೋಬೇಕು. ಒಂದು ಗಂಟೆನಾದರೂ ನಿಮಗೆ ಟೈಮ್ ಇರಬೇಕು. ಇಲ್ಲ ನಿಮಗೆ ರಾತ್ರಿ ಒಳ್ಳೆ ಟೈಮು, ನೈಟ್ ನೀವು ಮಲಗೋದಕ್ಕಿಂತ ಮೊದಲು ಈ ರೆಮಿಡಿನ ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ನೀವು ಮತ್ತೆ ಉಗುರು ಬೆಚ್ಚಗೆ ನೀರಿನಿಂದ ಫೇಸನ್ನು ವಾಶ್ ಮಾಡ್ಕೊಳ್ಳಿ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ನಿಮ್ಮ ಮುಖ ಎಷ್ಟು ಲೈಟ್ ಆಗಿದೆ, ಕಲೆಗಳು ಆಗಲೇ ಎಷ್ಟು ಲೈಟ್ ಆಗ್ತಾ ಬರ್ತಾ ಇದೆ, ಕಪ್ಪು ಇರೋದು ವೈಟ್ ಆಗ್ತಾ ಬರ್ತಾ ಇದೆ ಅಂತ ಹೇಳಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್.
ತುಂಬಾ.
ಯಾರಿಗೆ ಇನ್ನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಿಮಗೆ ಕಪ್ಪು ಕಲೆ ಆಗಿದೆ ಅಂತ ಗೊತ್ತಾದ ತಕ್ಷಣ ಈ ಮನೆ ಮದ್ದನ್ನು ಮಾಡಿ, ಮುಂದೆ ಅದು ಸ್ಪ್ರೆಡ್ ಆಗೋದಿಲ್ಲ. ನಿಮಗೆ ಎಷ್ಟೇ ವರ್ಷದ ಪಿಗ್ಮೆಂಟೇಷನ್ ಇದ್ದರೂ ಕೂಡ ಈ ಮನೆ ಮದ್ದನ್ನು ನೀವು ಒಂದು ವಾರ ಮಾಡಿ ನೋಡಿ, ಎಷ್ಟು ಬೇಗ ನಿಮ್ಮ ಮುಖ ಲೈಟ್ ಆಗುತ್ತೆ, ಬೆಳ್ಳಗಾಗುತ್ತೆ ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.